ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಕುಂಬಾರ ಗುಂಡಯ್ಯನವರ ಪರಿಚಯ. ಹನ್ನೆರಡನೇ ಶತಮಾನದ ಶಿವಶರಣರು. ಇವರ ಕಾಯಕ ಜೇಡಿ ಮಣ್ಣನ್ನು ತಂದು ಅದರಿಂದ ಮಡಿಕೆಯನ್ನು ಮಾಡುವ ಕಾಯಕವನ್ನು ಮಾಡುತ್ತಿದ್ದರು. ಇವರ ಊರು ಭಾಲ್ಕಿ, ಬೀದರ್ ಜಿಲ್ಲೆಯ. ಇವರ ಕಾಯಕ ದಿನನಿತ್ಯ ಮಡಿಕೆಗಳು ಮಾಡುತ್ತಾ ಶಿವಭಕ್ತಿಗೆ ಮಾರಿ ಹೋಗಿ ಆ ಜೇಡವಾದ ಮಣ್ಣನ್ನು ರಾತ್ರಿ ಸಮಯದಲ್ಲಿ ತಂದು ನೆನೆಕ್ಕಿ ಮುಂಜಾನೆ ಹೊತ್ತಾರನೆ ಎದ್ದು ಅಗ್ಗವಣಿಯ ಪತ್ರೆಯ ತಂದು ಲಿಂಗವ ಪೂಜಿಸಿ ಕಾಯಕವನ್ನು ಮಾಡುತ್ತಿದ್ದರು. ಇವರು ಶಿವಭಕ್ತಿಯಿಂದ ಕಾಯಕವನ್ನು ಮಾಡುತ್ತಾ ಮಣ್ಣನ್ನು ತುಳಿಯುತ್ತಾ ಶಿವನನ್ನು ಒಲಿಸಿಕೊಂಡಿದ್ದರು. ಆ ಕೈಲಾಸದಿಂದ ಶಿವನು ಇವರ ಮನೆ ಅಂಗಳಕ್ಕೆ ಬಂದು ಇವರನ್ನು ಭಕ್ತಿಗೆ ಮಾರಿ ಹೋದ. ನಡಿ ಕುಂಬಾರ ಗುಂಡಯ್ಯ, ನಮ್ಮ ಕೈಲಾಸಕ್ಕೆ ಹೋಗಿ ಅಲ್ಲೇ ನೀನು ಶಿವಭಕ್ತಿ ಧ್ಯಾನ ತಪಸ್ಸು ಮಾಡು ಅಂತ ಹೇಳಿದಾಗ ಕುಂಬಾರ ಗುಂಡಯ್ಯನವರು ಹೇಳ್ತಾರೆ, ಈ ಕಲ್ಯಾಣ ಬಾಡಿ ಬತ್ತಿ ಹೋಗುತ್ತದೆ, ಇಲ್ಲಿರುವ ಶರಣರಿಗೆ ಕುಡಿಯಲು ನೀರುಗಾಗಿ ಮಡಿಕೆ ಬೇಕು, ಜ್ಯೋತಿ ಬೆಳಗಲು ದೀಪ ಬೇಕು ಮತ್ತು ಇನ್ ಇನ್ ಇತ್ಯಾದಿ ಇತ್ಯಾದಿ ವಸ್ತುಗಳಿಗೆ ತಯಾರು ಮಾಡುವ ಕಾಯಕವನ್ನು ಇಲ್ಲಿ ಬಾಡಿ ಹೋಗುತ್ತದೆ, ನಾನು ಬರೋದಿಲ್ಲ, ನೀವೇ ಹೋಗಿ, ನಿಮ್ಮ ಮೇಲೆ ಭಕ್ತಿ ಇಟ್ಟಿದ್ದೇನೆ ಎಂದು ಶಿವನನ್ನು ಭೂ ಕೈಲಾಸಕ್ಕೆ ಕಳಿಸಿದ ಕುಂಬಾರ ಗುಂಡಯ್ಯ. ಆ ನಂತರ ಇವರ ಭಕ್ತಿಗೆ ಮೆಚ್ಚಿ ವಿಶ್ವಗುರು ಬಸವಣ್ಣನವರು ಕುಂಬಾರ ಗುಂಡಯ್ಯನ ಮನಸ್ಸು ಒಪ್ಪಿ ಕುಂಬಾರ ಗುಂಡಯ್ಯನ ಭಕ್ತಿಗೆ ಮೆಚ್ಚಿ ಹನ್ನೆರಡನೇ ಶತಮಾನದ ಶಿವಶರಣರ ಅನುಭವ ಮಂಟಪಕ್ಕೆ ಕರೆಯಲು ಹೇಳಿ ಇವರ ಮಾಡುವ ಕಾಯಕದ ಮಡಿಕೆ ಮತ್ತು ಅನುಭವ ಮಂಟಪದಲ್ಲಿ ಪ್ರಸಾದ ಬಡಿಸಲು ಬುಟ್ಟಿಗಳು ಮತ್ತು ಬ್ಯಾಳೆ ಎಲ್ಲ ಪದಾರ್ಥಗಳಿಗಾಗಿ ಇವರ ಮಡಿಕೆಯನ್ನು ಉಪಯೋಗಿಸುತ್ತಿದ್ದರು. ಕುಡಿಯಲು ನೀರು, ಊಟ ಮಾಡಲು ತಟ್ಟೆಗಳು ಇತ್ಯಾದಿ ವಸ್ತುಗಳು ಕುಂಬಾರ ಗುಂಡಯ್ಯನವರು ಮಾಡುತ್ತಿದ್ದರು. ಅದೇ ರೀತಿ ಇವರ ಕಾಯಕವನ್ನು ಕೂಡ ಬ ಕಲ್ಯಾಣ ಪಟ್ಟಣದ ಹಳ್ಳಿ ಹಳ್ಳಿ ಗ್ರಾಮಗಳಲ್ಲಿಯೂ ಕೂಡ ಮಡಿಕೆಯನ್ನು ಮಾರಿಕೊಂಡು ಬಂದು ಅದರ ಆದಾಯದಿಂದ ತನ್ನ ಜೀವನವನ್ನು ನಡೆಸುತ್ತಿದ್ದರು. ಅದೇ ರೀತಿಯಾಗಿ ಉಳಿದಂಥ ಹಣದಿಂದ ಭಕ್ತಿ ದಾಸೋಹ ಜಂಗಮರಿಗೆ ಸೇವೆಯನ್ನು ಮಾಡುತ್ತಿದ್ದರು. ಇವರ ಸತಿ ಕೇತಲಾದೇವಿ ಇವರಿಗೆ ಬೆನ್ನೆಲುಬಾಗಿ ಇವರ ಕಾಯಕದಲ್ಲಿ ಜೊತೆಗೂಡಿ ಕೆಲಸವನ್ನು ಮಾಡುತ್ತಿದ್ದರು. ಹನ್ನೆರಡನೇ ಶತಮಾನದ ಜೇಡಿರ ದಾಸಿಮಯ್ಯನವರು ಹೇಳಿದಂತೆ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಎಲ್ಲ ಬಸವಾದಿ ಶರಣರು ಕೂಡ ಕುಂಬಾರ ಗುಂಡಯ್ಯನ ವಚನಗಳನ್ನು ಬರೆದಿದ್ದಾರೆ. ಕುಂಬಾರ ಗುಂಡಯ್ಯನ ವಚನಗಳು ಇಲ್ಲ. ಅವರಿಗೆ ಕಾಯಕದಲ್ಲಿ ಮಗ್ನನಾಗಿ ಶಿವಧ್ಯಾನವನ್ನು ಮಾಡುತ್ತಾ ಕೆಲಸಕ್ಕೆ ಬಹಳಷ್ಟು ಮಗ್ನರಾಗಿದ್ದರು. ಅವರ ಸತಿ ಕೂಡ ಸಾವಿರಾರು ವಚನಗಳನ್ನು ಬರೆದಿದ್ದಾರೆ. ಆ ವಚನಗಳು ಕೊಂಡಾಡುವಂತೆ ಕಲ್ಯಾಣ ಪಟ್ಟಣದಲ್ಲಿ ಇಂದೂ ಕೂಡ ಶಿವಶರಣರು ಮಾರಿ ಹೋಗಿದ್ದಾರೆ. ಕುಂಬಾರ ಗುಂಡಯ್ಯನ ಬಗ್ಗೆ ಹಲವಾರು ವಚನಗಳು ಕೊಂಡಾಡಿದ ಶರಣರು ಮತ್ತು ಜನಪದಗಳು ಕೂಡವಿದೆ. ಶಿವಭಕ್ತರಿಗಿಲ್ಲ ಶಿವಭಕ್ತರಿಗೆ ನರಕವಿಲ್ಲ, ನರ್ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬುವ ಜನಪದಯಂತೆ ಶಿವಭಕ್ತರಾಗಿ ಕಾಯಕವನ್ನು ತನು ಮನ ಧನದಿಂದ ಕಾಯಕವನ್ನು ಮಾಡುತ್ತಿದ್ದರು ಕುಂಬಾರ ಗುಂಡಯ್ಯನವರು. ಅವರಿಗೆ ಅನಂತ ಧನ್ಯವಾದಗಳು. ಅವರಿಗೆ ಭಕ್ತಿಪೂರ್ವಕವಾದ ಶರಣಾರ್ಥಿ.